ಸರ್, ಇಷ್ಟೊಂದು ತಬಲಗಳಿವೆ, ಅದರಲ್ಲಿ ಒಂದು ತೊಡೆ ಮೇಲೆ ಇಟ್ಕೊಂಡಿದ್ದೀರಾ, ಒಂದು ಕೈ ಮುಂದೆ ಬಲಗೈ ಇಟ್ಕೊಂಡಿದ್ದೀರಾ. ಅದೇನು ಸರ್, ಯಾಕೆ ಆ ಥರ ಎರಡು ತಬಲ ಯಾವ ಥರ ಇಟ್ಕೋಬೇಕು?
ಇದು ಏನಕ್ಕೆ ಇಟ್ಕೋಬೇಕು ಅಂದರೆ ಸರ್, ಬಲ ಅಂದರೆ ತಬಲಾಗೆ ಮುಂದೆ ಇರೋದಕ್ಕೆ ಬಲ ಅಂತೀವಿ, ತೊಡೆ ಮೇಲೆ ಇಟ್ಕೊಂಡಿರೋದಕ್ಕೆ ಎಡ ಅಂತೀವಿ.
ಹಾಂ ಹಾಂ ಹಾಂ
ಇದಕ್ಕೆ ಇನ್ನೊಂದು ಹೆಸರಿದೆ, ಡಗ್ಗ ಅಂತ ಹೇಳ್ತೀವಿ.
ಟಗ್ಗ.
ಡಗ್ಗ ಇದು ಬೇಸ್ ತಬಲ ಕಪ್ಪೊಂದಕ್ಕೆ ಅಂತ ಹೇಳ್ತೀವಿ.
ಹಾಂ ಕಪ್ಪೊಂದು.
ಕಪ್ಪೊಂದು ಬೇಸ್ ತಬಲ ಅಂತ.
ಹಾಂ
ಒಂದೊಂದು ಶ್ರುತಿಗೂ ಒಂದೊಂದು ಶ್ರುತಿ ಕಪ್ಪೊಂದು, ಕಪ್ಪೆರಡು, ಕಪ್ ಮೂರು, ಕಪ್ ನಾಲ್ಕು, ಕಪ್ಪೈದು ಅಂತಿದೆ.
ಓ
ಇಲ್ಲಿ ಗಂಟ ಕಪ್ಪೈದು ಗಂಟ
ಕಪ್ಪೈದು ಕಂಠ ಇದೆ. ಅದು ಯಾಕೆ ಒಂದೊಂದು ಒಂದೊಂದು ಹೆಸರು ಆ ಥರ ಇಟ್ಕೊಂಡಿದ್ದೀರಾ?
ಸಾರ. ಇದಕ್ಕೆ ಹಾಡೋರ ಮೇಲೆ ಈ ಶ್ರುತಿ ತಬಲಾಗ ಅಷ್ಟೇ ಮಾಡ್ಬೇಕು ಹಂಗೆ
ಓ, ಒಂದೊಂದು ಶ್ರುತಿಗೆ ಒಂದೊಂದು ತಬಲ ಅಂದ್ರೆ ಅದಕ್ಕೆ
ತಬಲ. ಈಗ ಕಪ್ಪೊಂದರಲ್ಲಿ ಒಬ್ರು ಆಡ್ತಾರೆ. ಕ
ಯಾ ಅದಕ್ಕೆ ಉದಾಹರಣೆ ಯಾವ್ದಾರು ಒಂದು ಹಾಡು?
ಹಾಡೋ ಈ ಮಾಮೂಲಿ ನಾವು ನುಡಿಸ್ತೀವಲ್ಲ ನೋಡಿ, ಈ ಮಾದೇಶ್ವರ ಹಾಡು ನುಡಿಸಿದ್ರು ಅದೇ ಶ್ರುತಿಲಿ ಬಂದಿರುತ್ತೆ.
ಹ್ಞೂ ಹ್ಞೂ ಈಗ ಒಂದೊಂದು ಹಾಡು ಒಂದೊಂದು ಶ್ರುತಿಲಿ ಇರ್ತವೆ, ಅದಕ್ಕೆ ಒಂದೊಂದು ತಬಲ ಬಳಸ್ಕೊತೀವಿ.
ಕಪ್ಪೊಂದು ಕಪ್ಪು ಮೂರಲ್ವೇ ಒಂದೊಂದು ತಬಲ ಬೇಕು.
ಎಲ್ಲದಕ್ಕೂ ಡಗ್ಗ ಇದ್ದೇ ಇರುತ್ತೆ.
ಡಗ್ಗ ಅಂತೂ ಒಂದೇ ಏನೇ.
ಹ್ಞೂ ಹ್ಞೂ ಹ್ಞೂ
ಇದು ಕರ್ನಾಟಕ ಶಾಸ್ತ್ರೀಯ ಲಘು ಸಂಗೀತ ಅಂತ ಹೆಸರು ಬರುತ್ತೆ ನಮಗೆ.
ಹಾಂ ಹಾಂ ಓಕೆ.
ದಕ್ಷಿಣಾದಿ ತಬಲ ಇದು. ಈ ತೊಡೆ ಮೇಲೆ ಇಟ್ಟುಗಳ್ದೆ ಕೀಳು ಮಡಿಕೊಂಡು ಪುಟಾಣಿ ತಬಲ, ವೈಟ್ ತಬಲ ಬರ್ತವೆ ನೋಡಿ, ಇದನ್ನು ನುಡಿಸ್ಬೋದು ಅದಕ್ಕೆ.
ಹಾಂ ಹಾಂ ಹಾಂ
ಇದು ದಕ್ಷಿಣಾದಿ ತಬಲ ಆದರೆ ಅದು ಉತ್ತರಾದಿ ಗವಾಯಿ ಅಂತ ಅದು.
ಹಾಂ ಹಾಂ
ಎರಡು ಒಂದೇ. ಅದು ಆರ್ಕೆಸ್ಟ್ರಾ, ಸುಗಮ ಸಂಗೀತ, ಜಾನಪದ ಗೀತೆಗೆಲ್ಲ ಜಾಸ್ತಿ ಅವು ಬಳಸ್ಕೊತೀವಿ. ಇದು
ಓ, ಅಂದರೆ ಈಗ ಅಂದರೆ ಸರ್ ನೀವು ಹೇಳ್ತಿರೋದು ಅಂತಂದರೆ ಈಗ ಇದಕ್ಕೆ ಯಾವುದಕ್ಕೆ ಕೀಬೋರ್ಡು ಮತ್ತು ಹಾರ್ಮೋನಿಯಂಗೆ ಸಂಗೀತ ಕಲಿಬೇಕು, ಅದರದ್ದೇ ಒಂದಿರುತ್ತೆ.
ಹೌದು
ಈ ವಾದ್ಯ ಈ ತಬಲಾ ನುಡ್ಸೋದಕ್ಕೂ ಸಂಗೀತ ಅಭ್ಯಾಸ ಮಾಡಬೇಕಾಗತ್ತಾ?
ಹೌದು ಸರ್. ಇದಕ್ಕೂ ಏನು ಸಂಗೀತ ಅಭ್ಯಾಸ ಮಾಡಬೇಕು ಅಂದರೆ ಅದು ಸರಿ ಗಮ್ಮ ಪದ ನಿಸ ಏಳು ಅಕ್ಷರ ಸಪ್ತ ಸ್ವರಕ್ಕೆ ಅದು.
ಹಾಂ ಹ್ಞೂ ಅದು ಹಾಂ
ಇದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಶುರು ಪಾಠ ಬಿಗಿನಿಂಗ್ ನಮಗೆ ಸ್ಟಾರ್ಟ್ ಆಗುತ್ತಲ್ಲ ಅದೇ ಇದು ಅಲ್ಲಿಗೆ ಹೊಂದ್ಕೋಬೇಕು ನುಡಿಸ್ಬೇಕಾದ್ರೆ ನಾವು.
ಹಾಂ ಹಾಂ
ತಾ ದ ತೋಮ್ ನಮ್ ತಾ ದ ತೋಮ್ ನಮ್ ಹಿಂಗು ನುಡಿಸ್ಬೋದು.
ಹಾಂ
ಸ್ವಲ್ಪ ಕಾಲ ಮುಂದೆ ಇದ್ದರೆ ಸರಿ ಗ ಮ ಪದ ನಿ ಸ ನಾ ದಿನ್ ದಿನ್ನ ನಾ ದಿನ್ ದಿನ್ನ ನಾ ದಿನ್ ದಿನ್ನ ನಾ ದಿನ್ ದಿನ್ನ ಹಿಂಗೆ ನುಡಿಸ್ತಾ ಇರ್ತೀವಿ ಏನೇ.
ಹಾಂ ಹಾಂ
ಸರಿಗಮ ಪದ ನಿಸಗ ನಾ ದಿನ್ ದಿನ್ನ ನಾ ದಿನ್ ದಿನ್ನ ನಾ ದಿನ್ ದಿನ್ನ ಅಂತ ನುಡಿಸ್ಬೇಕು.
ಹಾಂ
ಇಲ್ಲ ತಾ ದ ತೋಮ್ ನಮ್ ನಮ್ ತೋಮ್ ದಿತ್ತ ತಾ ಧಿ ತೋಮ್ ನಮ್ ನಮ್ ತೋಮ್ ದಿತ್ತ. ಮೊದಲೇ ನಮಗೆ ಶುರುವಾದ ಪಾಠನೇ ಅದಕ್ಕೆ ಸಮ ಇದಕ್ಕೆ ಸರಿ ತೂಗುತ್ತೆ ಏನೇ.
ಅಂದರೆ ಈಗ ಕೀಬೋರ್ಡು ಹಾರ್ಮೋನಿಯಂಗೆ ಹೇಗೆ ಒಂದು ಸಂಗೀತ ಕಲಿತು ನುಡಿಸ್ಬೇಕು, ಅದೇ ರೀತಿ ತಬಲಾಕ್ಕೂ ವಿದ್ಯೆ ಇದೆ ಅದಕ್ಕೊಂದು ಅದು ಒಂದು ಸರಸ್ವತಿನೇ.
ತಬಲಗುವೆ ವಿದ್ಯೆ ಇದೆ ಏನೇ, ಅದು ಒಂದು, ಇದು ಒಂದು ಸರಸ್ವತಿನೇ ಏನೇ.
ಓಕೆ ಓಕೆ ಸರಿ ಸರಿ.
ಎಲ್ಲ ಡೋಲು, ಮೃದಂಗ, ತಬಲ, ಉತ್ತರಾದಿ ತಬಲ ಇಷ್ಟು ಜಾತಿಗೂ ಈ ಇದು ಇದ್ದೇ ಇರುತ್ತೆ ಪಾಠ.
ಹಾಂ, ಇದು ಈ ತಬಲಗಳನ್ನ ಏನ್ರಲ್ಲಿ ಯಾವ ಚರ್ಮದಿಂದ ಬಳಸ್ ಮಾಡ್ತಾರೆ ಸರ್?
ಸರ್, ಇದು ಆಡಂದು ಚರ್ಮ ಆಗಬೇಕು ಅನ್ನಿ, ಮೇಕೆ ಚರ್ಮ.
ಮೇಕೆ ಚರ್ಮ. ಹ್ಞೂ.
ಜೀವ ಸಹಿತ ಇರೋದು ಹಾಕಿದ್ರೆ ಚೆನ್ನಾಗಿ ಮಾತಾಡುತ್ತೆ,
ಓ, ಸೌಂಡ್ ಬರುತ್ತೆ ಚೆನ್ನಾಗಿ.
ಸೌಂಡ್ ಬರುತ್ತೆ.
ಹಾಂ
ಅಲ್ಲೇ ಕೂದು ಬ್ಲಡ್ ಸರ್ಕ್ಯುಲೇಷನ್ ಇರಬೇಕು ಆ ಇದಕ್ಕೆ.
ಹಾಂ
ಆ ಚರ್ಮ ಆದರೂ ತುಂಬ ಚೆನ್ನಾಗಿ ಮಾತಾಡುತ್ತೆ.
ಹಾಂ
ಅದೇನಾರು ತೀರೋಗಿ ಅದನ್ನು ಬೇರೆ ಮಟ್ಟಕ್ಕೆ ಮಾಡ್ತಕ್ಕಂಬಂದರೆ ಸ್ವಲ್ಪ ನಾದ ಕಮ್ಮಿ ಆಯ್ತದೆ ಏನೇ, ನಾದ ನಾದ ಕಮ್ಮಿ ಆಗ್ಬಿಡ್ತದೆ ಆಗ.
ಹಾಂ. ಓ ಹೌದಾ? ಯಾಕೆಂದರೆ ನಿಮಗೆ ನೀವು ತಬಲ ಮುಚ್ತೀರಾ, ರಿಪೇರಿ ಮಾಡ್ತೀರಾ, ಅದಕ್ಕೆ ಕೇಳಿದ್ದು.
ಹೌದು ಸರ್.
ಮತ್ತು ಈ ಬಾರ್ಗಳು ಇದಕ್ಕೆ ಏನೇನು ಬಳಸ್ತೀರಾ ಸರ್ ಒಂದು ತಬಲ ರೆಡಿ ಆಗಬೇಕು ಅಂದರೆ?
ಸಾರ್, ಒಂದು ತಬಲ ಹಾಕಬೇಕು ಅಂದರೆ ನಾಲ್ಕು ಚರ್ಮ ಹಾಕ್ಬೇಕು ಇದೊಂದು ತಬಲಾಗೆ.
ಏನು ನಾಲ್ಕು ಚರ್ಮ ಅಂದರೆ?
ಈ ಥರ ರೌಂಡ್ ಶೇಪ್ಗೆ ನಾಲ್ಕು ಚರ್ಮ ಕಟ್ ಮಾಡ್ಕೊಂಡಿರ್ತೀವಿ ಏನೇ.
ಹಾಂ ಹಾಂ.
ಅಡಿಕೆನೆ ಈ ಕೀಳ್ಗಡೆಗೆ ಇದರ ಹಂಡಿಗೆ ಎರಡು ಚರ್ಮ ಹಾಕಿರ್ತೀವಿ.
ಕೆಳಗಡೆಗೆ.
ಇಲ್ಲಿಗೆ ಕೀಳ ಒಳಗಡೆ ಎರಡು ಚರ್ಮ ಇಲ್ಲಿ, ಅದ್ರ ಮೇಲೆ ಇದೊಂದು ಪೂರ್ತಿ ಹಾಕ್ತೀವಿ.
ಹ್ಞೂ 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 ಹ್ಞೂ
ಇದನ್ನು ಇಷ್ಟಕ್ಕೆ ಹಾಕೊಂಡಿರ್ತೀವಿ, ಇಷ್ಟು ಗ್ಯಾಪ್ ಇಟ್ಟಿರ್ತೀವಿ.
ಹ್ಞೂ
ಅಲ್ಲಿ ನಾಲ್ಕು ಚರ್ಮದಲ್ಲಿ ಇದೊಂದಕ್ಕೆ ಮಾತ್ರ ಕರಣೆ ಹಾಕಬೇಕು.
ಹ್ಞೂ
ಈ ಹಿಂಡಿಗೆ ಬಿಗಿ ಆಗಬೇಕು. ನೀ ನಮಗೆ ಈ ಬಂಡಿ ಆಯ್ತಲ್ಲ, ಈ ಬಂಡಿ ಬಿಗಿ ಆಗಬೇಕು ಅಂದರೆ ನಾಲ್ಕು ಚರ್ಮ ಹಾಕಿ ಎಣೆದ್ರೆ ಟೈಟ್ ಆಗುತ್ತೆ ಏನೇ.
ಹ್ಞೂ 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 ಹ್ಞೂ
ಏನಾರು ಅದರಲ್ಲಿ ಒಂದೇ ಚರ್ಮ ಕಡಿಮೆ ಹಾಕೋರು ಇಳ್ಕೊಬಿಡ್ತವೆ ನೀ, ಹಿಂಗೆ ಜಲ್ದಿ ಇಳ್ಕೊತವೆ ಕೀಳಕ್ಕೆ.
ಹ್ಞೂ. ಈಗ ನೀವು ತಬಲ ಇದೆಲ್ಲ ಹಾಕಿ ರೆಡಿ ಮಾಡ್ತೀರಾ, ಇದಕ್ಕೆ ಶ್ರುತಿ ಹೆಂಗೆ ಮಾಡ್ತೀರಾ?
ಹೌದು.
ಶ್ರುತಿ ಹೆಂಗೆ ಕೂತ್ಕೊಳ್ಳುತ್ತೆ?
ಶ್ರುತಿ ನಮಗೆ ಯಾವ ಶ್ರುತಿಗೆ ಬೇಕು ಅನ್ನೇ ಮೂವತ್ತೈದು ನಲವತ್ತು ವರ್ಷದಿಂದ ನುಡಿಸಿ ಆ ಕೇಳ್ಮೆ ಬಂದ್ಬಿಟ್ಟೈತೆ ಏನೇ ನಮಗೆ.
ಹಾಂ ಹಾಂ. ಅಲ್ಲ, ಇದೊಂದು ಮಹಾವಿದ್ಯೆನೇ ಅಂತ ಅನ್ಸುತ್ತೆ.
ಜೊತೆಗೆ
ಯಾಕೆಂದರೆ ಒಂದು ಚರ್ಮವನ್ನು ಅದಕ್ಕೊಂದು ಆಕಾರ ಮಾಡಿ ಅದರಲ್ಲಿ ಒಂದು ಶ್ರುತಿ ಕಂಡುಹಿಡಿತೀರಲ್ಲ ಅಂತಿರಲ್ಲ, ಇದು ಒಂದು ನಿಜವಾದ ಒಂದು ವಿದ್ಯೆನೇ ಅನಿಸುತ್ತೆ.
ಹೌದು ಸರ್, ಹೌದು
ಹ್ಞೂ. ಈ ಚರ್ಮ ಇದು ಇದು ನಿಮಗೆ ಇದೆಲ್ಲ ಎಲ್ಲಿ ಕಲ್ತ್ರಿ ಸರ್? ಇದು ಇದೆಲ್ಲ ರೆಡಿ ಮಾಡಿ?
ಸರ್. ಮೈಸೂರು ತಬಲಾ ಅಶೋಕಪುರಂ ಶ್ರೀಕಂಠಣ್ಣ ಅಂತ ಇದ್ದರು ನಮ್ಮ ಗುರುಗಳು, ತಬಲಾ ಕಲಿಸೋದು ಗುರುಗಳು ಮೊದಲೇ ಅವರು.
ಹ್ಞೂ ಹ್ಞೂ
ಅವರು ಕಾಲುವ ಆದಂಥ ಕಾಲಕ್ಕೆ ಇರ್ವೇನ್ ರೋಡ್ಗೆ ತಬಲಾ ರಿಪೇರಿ ಮಾಡ್ಸೋಕೆ ಬರ್ತಿದ್ದೆ.
ಹಾಂ
ಅಲ್ಲಿ ಅವರು ಡೈಲಿ ಮಾಡೋದು ಕೆಲಸ ಮಾಡೋದು, ನಾವು ಹೋದ್ರೆ ಏನು ಮಾಡೋದು, ಈ ಥರ ಬಾರನ್ ತಬಲಗಳು.
ಹ್ಞೂ.
ಆವಾಗ ಈ ಇವೆಲ್ಲನೂ ಬಿಚ್ಚೋದು, ಪುನಃ ಅವನು ಮುಚ್ಕೆ ಎಣ್ದಿದ್ರೆ ಇದು ಫಿಟ್ ಮಾಡಪ್ಪ ಅಂತ ಕೊಟ್ಟರೆ ನಾವು ಕಲ್ತಂಗೆ ಆಯ್ತದೆ ಅಂತ ಅವ್ರ ಹತ್ರ ಇದನ್ನು ಮುಚ್ಚಿಗೆಗಳು ಫಿಟ್ ಮಾಡಿಕೊಡ್ತಿದ್ದೆವು ನಾವು. ಆಮೇಲೆ ಅವ್ರು ಹಿಂಗೆ ಕಣೆ ಹಾಕ್ಕೊಟ್ರೆ ಆ ಉಜ್ಜೋ ಕೆಲಸನೂ ಈ ಥರದ ಕಲ್ಲಲ್ಲಿ ಉಜ್ತಾ ಇದ್ದವನೇ.
ಅದೇನದು ಉಜ್ಜೋದು ಹಂಗೆ ಕಲ್ಲು.
ಈ ಉಜ್ಜೋದು ಇದು ಹಸಿ ಮುದ್ದೆ ಇರುತ್ತಲ್ಲ ಸರ್, ಆ ಥರ ಮಾಡಿರುತ್ತೆ ಇದು ಕುಲ್ಮ ಕಿಟ್ಟ ಇದು.
ಹಾಂ
ಮೊದಲು ಕೋಲ್ ಇಂಜಿನ್ ಬರ್ತಿತ್ತು ನೋಡಿ ಟ್ರೈನ್ಲಿ, ಹೊಗೆ ಇದು.
ಹಾಂ
ಆ ಕಲ್ಲೊಂದು ಕಬ್ಬಣ ಕರ್ಗಿ ಕರ್ಗಿ ಇಷ್ಟಿಷ್ಟು ದಪ್ಪ ಕಿಟ್ಟ ಬೀಳುತ್ತೆ. ಆ ಇದನ್ನು ಮಿಷಿನ್ಲಿ ಪೌಡ್ರ್ ಮಾಡಿ ಮಡಗಿರ್ತಾರೆ, ಸಿಮೆಂಟ್ಗಿನ್ನ ನೈಸಾಗಿರುತ್ತೆ. ಅದನ್ನು ತಂದು ನಾವು ನಮಗೆ ಎಷ್ಟು ಬೇಕು ಅಷ್ಟು ಅನ್ನ ಹಾಕಿ ಮಿಕ್ಸ್ ಮಾಡಿ ಆ ಕಲ್ಲಲ್ಲೇ ನೋಡಿ, ಆ ಚರಿ ಸೈಡ್ಲಿ ಮಡಗಿದ್ದೀನಿ ಆ ಕಲ್ಲು, ಆ ಕಲ್ಲಲ್ಲಿ ಹಾಕೊಂಡು ಅರಿಬೇಕು. ಅಂಟು ಎಷ್ಟು ಬೇಕು ತಬಲಾಗೆ ಅಷ್ಟು ಹಾಕಿದ್ರನ್ನೇ ಮಾತಾಡೋದು ಅವನೇ.
ಹ್ಮ್
ಅದ್ರ ಮೇಲೆ ಜಾಸ್ತಿ ಅಂಟು ಹಾಕ್ಬಿಟ್ರು ನಾದ ಹಿಡ್ಕೊಬಿಡ್ತದೆ, ತಬಲ ಮಾತಾಡಲ್ಲ.
ಹ್ಮ್
ಕಮ್ಮಿ ಹಾಕ್ಬಿಟ್ರು ಅತಿ ಶೀಘ್ರದಲ್ಲೇ ಎದ್ಬಿಡುತ್ತೆ ಏನೇ.
ಹ್ಮ್ ಹ್ಮ್
ಈ ಚರ್ಮಕ್ಕೆ ಏನು ಮಾಡ್ತೀವಿ ಅಂದರೆ, ಈ ಖಾಲಿ ಚರ್ಮಕ್ಕೆ ಇಷ್ಟು ಸೈಜ್ಗೆ ಬೇಕಲ್ಲ ಕಾರಣ, ಇದನ್ನು ಕ್ಲೀನ್ ಮಾಡಿ ಮರದ ವಜ್ರ ಸಿಗುತ್ತೆ ನೀ ಚಕ್ಕೆ, ಅದನ್ನು ನೀರು ಹಾಕಿ ಎಷ್ಟು ಬೇಕು ಅಷ್ಟು ನೀರು ಹಾಕಬೇಕು.
ಹ್ಮ್
ಅದನ್ನು ಬೆಂಕಿಲಿ ಕಾಯಿಸಿ ಹದ ಮಾಡಿ ಈ ಚರ್ಮನ ಮಾರ್ಕು ಮಾಡಿ ಸ್ಕ್ರ್ಯಾಚ್ ಮಾಡಿ ಹಿಂಗೆ ಹಾಕಿ ಅಂಟಿಸಿ ಬಿಸಿಲಲ್ಲಿಟ್ಟು ಒಣಗಿಸ್ಬೇಕು ಮೊದಲು. ಅದರ ಮೇಲೆ ಇನ್ನು ಇಷ್ಟಪ್ಪ ಅನ್ನ ಇಷ್ಟು ಕರ್ಣ ಪೌಡ್ರ್ ಹಾಕಿ ಅರಿತೀವಿ ಕಲ್ಲಲ್ಲಿ, ಚೆನ್ನಾಗಿ ಮಿಕ್ಸ್ ಆಗಬೇಕು ಎರಡುವೆ. ಆ ಮಿಕ್ಸ್ ಆದಾಗ ಏನು ಮಾಡುತ್ತೆ ಅದು, ಅಂಟು ಕಡಿಮೆ ಇದ್ದರೆ ಗೊತ್ತಾಗುತ್ತೆ ನಮಗೆ, ಜಾಸ್ತಿ ಇದ್ದರೂ ಗೊತ್ತಾಗ್ಬಿಡುತ್ತೆ. ಅಂಟು ಜಾಸ್ತಿ ಇದ್ದರೆ ಇನ್ನು ಸ್ವಲ್ಪ ಪೌಡ್ರ್ ಮಿಕ್ಸ್ ಮಾಡ್ತೀವಿ, ಸ ಅದು ಸರಿ ಅಂತ ಗೊತ್ತಾಗುತ್ತೆ ನಮಗೆ. ಅದು ಸರಿ ಅಂತ ಬಂದಾಗ ಆಗ ಇಷ್ಟಿಷ್ಟೇ ದಪ್ಪ ಹಾಕಬೇಕು ನೀ ಕಾರಣ ನಾವು ಇಷ್ಟಿಷ್ಟೇ ದಪ್ಪ ಹಾಕಂಡು ಬಂದು ಈ ಕಲ್ಲಲ್ಲಿ ಉಜ್ಜಬೇಕು ನೀ, ಈ ಥರದ ಕಲ್ಲಲ್ಲಿ, ಕರ್ಣ ಕಲ್ಲಲ್ಲಿ.
ಹ್ಮ್
ಈ ಕಲ್ಲಲ್ಲಿ ಉಜ್ಜಿನೇ ಹಸಿ ಕರ್ಣ ಹಿಟ್ಟನ್ನ ಆರಿಸ್ಬೇಕು ನೀವು, ಒಣಗಬೇಕು.
ಹ್ಮ್
ಉಜ್ತಾ ಇದ್ದರೆ ಹಿಂಗೆ ಆಗಿರ್ಬೇಕು ನೀ ನಮಗೆ, ಅಲ್ಲೇ ಫುಲ್ ಹಿಟ್ಟು ಆಯ್ತದೆ ಇದು.
ಹ್ಮ್
ಆ ಹಿಟ್ಟು ಹಾಕ್ಬಿಟ್ಟು ಬಿಸಿಲಿಗೂ ಇಡೋಂಗಿಲ್ಲ ನಾವು, ಮಾತಾಡಲ್ಲ ತಬಲ ಆಗ.
ಹ್ಮ್
ಇಷ್ಟಿಷ್ಟೇ ಹಾಕಂದು ಕೊನೆಗೆ ಒಂದು ಸಾಸಿವೆ ಕಾಳಷ್ಟು ಕೇಳುತ್ತೆ ನೀ ಇಲ್ಲಿ.
ಹ್ಮ್
ಇದು ಕಪ್ಪೊಂದು ಬೇಸಿಗೆ ಅಂತ ನೀ ಹಿಂಗೆ ಮೀಟ್ ಚಾಪ್ ಹಾಕ್ಬೇಕಾದ್ರೆ ನಮಗೆ ಇಲ್ಲ ಹಾಕಿದ್ರೆ ಹಿಂಗೆ ಚಾಪ್ ಬರುತ್ತೆ ನೀ. ಇಷ್ಟಿಷ್ಟು ದಪ್ಪನೂ ಹಾಕ ಬರ್ತೀವಿ ನೀವು ಒಂದೊಂದು ಸಾಸಿವೆ ಕಾಳು ಅಷ್ಟುವೆ.
ಹ್ಮ್
ಯಾವ ಜಾಗ ಕೇಳುತ್ತೆ, ಈ ಜಾಗ ಹಾಕಿದ್ರೆ ಮೀಟು ಬರುತ್ತೆ, ಈ ಜಾಗ ಹಾಕಿದ್ರೆ ಚಾಪ್ ಬರುತ್ತೆ.
ಹ್ಮ್ ಹ್ಮ್
ಈ ಇದಕ್ಕೆ ಎಲ್ಲೆಲ್ಲಿ ಎಷ್ಟೆಷ್ಟು ಹಾಕ್ಬೇಕು ಅದ ಅಷ್ಟಷ್ಟೇ ಹಾಕ್ಬೇಕು ನೀ.
ಹ್ಮ್
ಹತ್ತಿ ಒಂದೇ ಸಾರಿ ಹಾಕಿ ಇಷ್ಟು ದಪ್ಪನೂ ಉಜ್ಜೋಕ್ಕಾಗಲ್ಲ ನೀ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಗುರ್ಗಂಜಿ ಅಷ್ಟು ಹಾಕೊಂಡು ಕೂಡ ಅವರೆಕಾಳು ಅಷ್ಟು ಎರಡು ಸಾರಿ ಹಾಕ್ತೀವಿ. ಆಮೇಲೆ ಗುರ್ಗುಂಜಿ ಲೆವೆಲಿಗೆ ಬಂದ್ಬಿಡ್ತೀವಿ, ಹಾಕಂಡು ಹಾಕ್ಕಂಡೆ ಆ ಲೆವೆಲಿಗೆ ಬಂದು ಆ ಈಗ ಈ ಶ್ರುತಿಗೆ ಬಂದದೆ. ಇಲ್ಲಿ ಮೀಟ್ ಚಾಪ್ ಹಾಕೋದು ನಮಗೆ ಗೊತ್ತಾಗೋಯ್ತದೆ ಏನೇ, ಈ ಶ್ರುತಿಗೆ ಬರ್ತಾ ಇದೆ ಅಂತ ಅರ್ಥ ಆಗ್ಬಿಡುತ್ತೆ ಏನೇ.
ಹ್ಮ್
ಈಗ ಇದು ಕಪ್ಪೊಂದಕ್ಕೆ ಸರಿ, ಇದು ಕಪ್ಪೈದು ಅನ್ನಿ.
ಎರಡು. ಹಾಂ. ಹ್ಞೂ.
ಈ ತಬಲ ಕಪ್ಪೈದ್ರದ್ದು.
ಹ್ಞೂ.
ಇದಕ್ಕೆ ನೋಡಿ, ಇದಕ್ಕಿಂತ ಕಡಿಮೆ ಕರಣೆ, ಕಡಿಮೆ.
ಹಾಂ, ಕಡಿಮೆ.
ಇದು ನೋಡಿ ಕಪ್ಪೆರಡರ ಬೇಸು ಇದು.
ಹ್ಞೂ.
ಈ ತಬಲ ಕಪ್ಪೆರಡು ಬೇಸಕ್ಕೆ, ಈ ತಬಲ ಕಪ್ಪು ನಾಲ್ಕರ ಬೇಸ್ಗೆ.
ಹ್ಞೂ. ಹ್ಞೂ.
ಇದು ನೋಡಿ ಕಪ್ಪೊಂದ್ರ ಬೇಸು, ನಾಟಕ ರಂಗದ್ದು, ನಾಟಕ ಬಳಸೋ ಇವೆಲ್ಲ.
ನಾಟಕಕ್ಕೆ ಬಳಸೋದು. ಹ್ಞೂ.
ಇವು ಹರಿಕತೆಗಳಿಗೆ, ಸುಗಮ ಸಂಗೀತಕ್ಕೆ
ಹಾಂ.
ಇವಾಗ ತಗೋಯ್ತೀವಿ ನೀವು ಸ್ಪ್ರಿಂಗ್ ತಬಲಾಗಳನ್ನ.
ಹ್ಞೂ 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 ಹ್ಞೂ. ಓಕೆ, ಎಲ್ಲದಕ್ಕೂ ಈ ಘಟ್ಟ.
ಇದು ಎಡ, ಎಡ ಅಂದರೆ ಇದು ಈ ಡಗ್ಗ, ಇವಿಷ್ಟಕ್ಕೂ ಇದೊಂದನ್ನೇ ನುಡಿಸ್ಬೇಕು ಅನ್ನಿ.
ಹ್ಞೂ. ಹ್ಞೂ. ಅದೊಂದು ರೀತಿ ಮಾತ್ರೆ ಇದ್ದಂಗೆ. ಹ್ಞೂ.
ಈ ಕರ್ಣೆ ಇದ್ಬಿಟ್ರೆ ಅದಕ್ಕೆ ನಾವು ಜೊತೆಲಿ ಎರಡೆರಡು ಮೂರು ಮೂರು ಡಗ್ಗ ತಗೋಯ್ತೀವಿ ಏನೇ ನಾಟಕ ತವಕ್ಕೆ.
ಹ್ಞೂ. ಹಾಂ.
ಒಂದು ಮುಚ್ಚಿಗೆನೆ ಹೊಡೆದೋಯ್ತು, ಕರ್ಣನೇ ಹೋಯ್ತು, ಹಾಗೆ ಇನ್ನೊಂದು ಅಲ್ಲೇ ತಗೋತೀವಿ ಏನೇ.
ಹಾಂ, ಬಚ್ಚ. ಹ್ಞೂ.
ಎಲ್ಲೂ ಸಿಗಲ್ಲ ಇವೆಲ್ಲ, ನಾಟಕದ ಫಿಟ್ಟಲ್ಲಿ ಸಿಗಲ್ವಲ್ಲ ಸರ್, ಅದಕ್ಕೆ ಇದು ಬೇಕಲೇಬೇಕು.
ಹಾಂ. ಹೌದು. ಹ್ಞೂ ಹ್ಞೂ ಹ್ಞೂ. ಈಗ ಅವನ್ನೆಲ್ಲ ಸೇರಿಸ್ಕೊಂಡು ಎಲ್ಲದು ಒಂದೊಂದು ಚೂರು ಚೂರು ನುಡಿಸ್ತೀರಾ?
ಹಾಂ ಸರಿ ಸರ್, ಎಲ್ಲನೂ ಒಂದೊಂದು ಫ್ರೆಶ್ ನುಡಿಸ್ಕೊಡ್ತೀನಿ ಬೇಕಾರೆ.
ನುಡಿಸಿ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಥರ ಒಂದು ಜಾತಿಗೆ ಸರ್ ತಿಸ್ರ, ಮಿಶ್ರ, ಚತುಷ್ಟ, ಖಂಡ, ಸಂಕೀರ್ಣ ಅಂತೇಳಿ ಐದು ಜಾತಿ ಒಂದು ಜಾತಿಗೆ.
ಹ್ಞೂ. ಹ್ಞೂ.
ಆದಿ ತಾಳದಲ್ಲಿ ಒಂದು ಜಾತಿಗೆ ಇಷ್ಟು ಜಾತಿ ನುಡಿಸ್ಬೇಕು ಅನ್ನಿ. ಹಾಡೋರು ತುಂಬ ಶುದ್ಧವಾಗಿದ್ದು ಹಾಡಿದ್ರೆ ಇವಿಷ್ಟು ನುಡಿಸಿ ತೋರಿಸ್ಕೊಡ್ತೀವಿ.
ಹ್ಞೂ.
ಆಡೋರು ಸರಿ ಇಲ್ಲ ಅಂದಾಗ ಏನು ಮಾಡುತ್ತೆ, ಅವನಿಗೆ ಯಾವ ಸರಿ ತೂಗುತ್ತೆ ನಾಟಕತ್ತೋ ಅದಷ್ಟೇ ಮಾಡಿ ಅವನ ಹಾಡ್ಗೆ ಒಗ್ಗರಣೆ ಹಾಕಂಗೆ ಶಿಸ್ತು ಮಾಡಿಬಿಡ್ಬೇಕು.
ಅದನ್ನು ಹ್ಞೂ ಹ್ಞೂ
ಅವನು ಏನೋ ತಪ್ಪಾಡ್ತಾನೆ, ಆ ತಪ್ಪಾಡೋದಕ್ಕೆ ನಾವು ಒಂದೇ ನಡೆ ತೋರ್ಸೋಕ್ಕಾಗಲ್ಲ ಆನೆ.
ಹ್ಞೂ
ಅವನಿಗೆ ಏನು ಹೋಯ್ತಿರ್ತಾನೆ ನೋಡ್ತೀವಿ. ಆಗ ಇದಕ್ಕೆ ಗಮ್ಕಾರ ಅಂತ ಹೇಳ್ತೀವಿ.
ಹ್ಞೂ
ಈ ಥರ ಮಾಡೋದನ್ನ ಬಿಟ್ಬಿಡ್ತೀವಿ, ತೋಮು ಚಾಪ್ ಪಡ್ಸ್ಕೊತೀವಿ. ಏನೇ ಚಾಪು ಅಂದರೆ ಇಲ್ಲ ಹಾಕತ್ತೀವಿ, ತೋಮು ಅಂದರೆ ಇಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ
ಆಗೇನಾಗುತ್ತೆ, ಇದು ಸ್ವಲ್ಪ ರಾಂಗು ಜಾಸ್ತಿ ಅವ್ರ ತಪ್ಪನ್ನ ಮುಚ್ಕೊತದೆ ಇದು ಇದು ಮುಚ್ಕೊತದೆ.
ಇದು ಹ್ಞೂ
ಇದು ಮುಚ್ಚಲ್ಲ ಆನೆ. ಈ ಡಗ್ಗ ಉತ್ತರಾದಿ ಡಗ್ಗಲ್ಲಿ ತಪ್ಪು ಮುಚ್ಚಕ್ಕಾಗಲ್ಲ ಇದರಲ್ಲಿ ಇದರಲ್ಲಿ ತಪ್ಪು ಮುಚ್ಚಲ್ಲ ಆನೆ.
ಇದರಲ್ಲಿ ಹಾಂ ಹಾಂ
ಏನು ಸೌಮ್ಯ ಹಾಡು ಆಡ್ತಿರ್ಬೇಕು ಅವ್ರು ಅಷ್ಟೇ.
ಅಷ್ಟೇ.
ಅದು ಕೇಳೋಕ್ಕೇನೆ ಬೇರೆ ಭಾವಗೀತೆ, ಸುಗಮ ಸಂಗೀತ, ದೇವ್ರ ನಾಮಗಳು, ಆರ್ಕೆಸ್ಟ್ರಾ ಇವಕ್ಕೆಲ್ಲ ಇದು ಬಳಸ್ಕೊಂಡ್ರೆ ಬರೀ ಇದೇ.
ಹ್ಞೂ ಹ್ಞೂ
ಅವಕ್ಕೆ ಏನು ತಪ್ಪು ಮಾಡಿದ್ರು ಇದು ತೋರಿಸ್ಬಿಡುತ್ತೆ ಸರ್. ಇದರಲ್ಲಿ ಇಲ್ಲೇ ತೋರಿಸ್ಬಿಡುತ್ತೆ, ಮುಚ್ಚಕ್ಕಾಗಲ್ಲ.
ಅಲ್ಲೇ ತೋರಿಸ್ಬಿಡುತ್ತೆ. ಹ್ಞೂ
ಇದರಲ್ಲಿ ಬರೀ ಇವಿವೇ ನುಡ್ಸ್ಬೇಕು ಗಮ್ಕರನೇ, ಇಲ್ಲೂ ಬರಂಗೇ ಇಲ್ಲ.
ಇಷ್ಟೇ. ಹಾಂ ಹ್ಞೂ
ತೋಮು ನೋಡಿ ಇದಕ್ಕೆ ಹಾಕೊಬಿಡ್ಬೋದು ನಾವು, ಇದರಲ್ಲಿ ತಪ್ಪು ಮುಚ್ಚುತ್ತೆ.
ಹ್ಞೂ
ಇದು ಶುದ್ಧವಾಗಿ ಆಡೋರೇ ಬೇಕು ಇದಕ್ಕೆ, ಈ ಡಗ್ಗಕ್ಕೆ ಮಾತ್ರ.
ಹಾಂ ನೀವು ಯಾರ್ಯಾರಿಗೆ ಯಾವ ಹಾಕ್ಬೇಕು ಅಂತ ಅಲ್ಲಿ ಗೊತ್ತಾಗುತ್ತೆ ನಿಮಗೆ.
ಈ ಗೊತ್ತಾಗುತ್ತೆ ಸರ್, ನಮಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಯಾವ್ದಾದ್ರು ಭಾವಗೀತೆನೋ ದೇವ್ರ ನಾಮಕ್ಕೆ ಹೋದರೆ ಇವು ಹಾಕೊಂಡಿರ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ನಾಟಕ ರಂಗಕ್ಕೆ ಅಂದರೆ ಇವು ಬೇಕಲೇಬೇಕು ಇವೆರಡುವೆ.
ಇವೆರಡು ಬೇಕೇ ಬೇಕು.
ಈ ನುಡಿ ಮುಚ್ಕೊಬಿಡುತ್ತೆ ಇದು, ಹಂಗೆ ಹಾಕಿದ್ರೆ ಎದ್ದು ಬಿಡುತ್ತೆ, ಹಾಕಿರ ಹಾಕೋಣ ಇಲ್ಲ ಎದ್ದು ಬಿಡುತ್ತೆ ಇದು.
ಹಾಂ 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 ಹಾಂ
ಇದು ಅಡ್ಸಿ ಸಡನ್ನಾಗಿ ಹೇಳಲ್ಲ ಆನೆ.
ನುಗ್ಸಿ ಒಂದು ಏನಾರು.
ಇದಕ್ಕೆ ಈ ಒಳಗೆ ಸರ ಜಾತಿ ಸರ್ ಇದು.
ಹ್ಞೂ ಹ್ಞೂ
ಈ ನಡೆ ಮಿಶ್ರ ಚಾಪು ಅಂತ ಹೇಳ್ತೀವಿ ಇದಕ್ಕೆ.
ಹ್ಞೂ
ಇದರಲ್ಲೂ ಹಂಗೆ ಎಲ್ಲ ಮಿಕ್ಸೇ ಆಗಬೇಕು ನೀ.
ಹ್ಞೂ
ತಾಕೀಟ ತಾಕ ದಿಮಿ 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 ತಾಕ ದಿಮಿ ತಾಕೀಟ ತಾಕ ದಿಮಿ ತತ್ತರಗೆ ತಾಕ ದಿನ ತಾಕೀಟ ತಾಕ ದಿಮಿ ತಾಕೀಟ ತಜ್ಜಮ್ ತಜಮ್ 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 ತಾಕೀಟ ತಾಕ ದಿಮಿ ತಾಕೀಟ ತಾಕ ದಿಮಿ.
ಹಿಂಗೆ ಹಾಕಿದ್ರೇ ಈ ಜಾತಿಗೆ ಇಷ್ಟು ಅಂತ ಗೊತ್ತಾಗುತ್ತೆ
ಮತ್ತು ಈಗ ಇಲ್ಲಿ ಮರದ್ದೇನು ರೌಂಡ್ ಕಿತ್ ಬಳಸಿದಿರಲ್ಲ, ಇದು ಏನು ಥರದ ಮರ ಸರ್? ಇದು ಏನು ಮರ?
ಸಾರ್ ಇದು ಮರ ಹಲ್ಸನ್ ಮರ ಅಂತೇಳಿ, ಹಲ್ಸನ್ ಮರ.
ಹ್ಞೂ, ಹಲಸಿನ ಮರ. ಹಾಂ,
ಇದು ಹಾಕ ಈ ಮರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಮಾತಾಡುತ್ತೆ.
ಬೇರೆ ಯಾವ ಮರನೂ ಹಾಕ್ಕಾಗಲ್ಲ.
ಬೇರೆ ಮರನೂ ಹಾಕ್ತಾರೆ ಏನೇ, ಸಂಪಿಗೆ ಮರದಲ್ಲೂ ತೆಗೆಸ್ಬೋದು.
ಓ, ಸಂಪಿಗೆ ಹೂವಿನ ಮರದ್ದು.
ಸಂಪಿಗೆ ಹೂವನ್ನ ಇದರಲ್ಲಿ ಮತ್ತು ಮಾರಿ ಹಬ್ಬಕ್ಕೆ ಈ ಗಣಗಲ ಹೂವು ಇದು ಮಾಡ್ತಾರೆ ನೋಡಿ, ವೈಟು ತಂಬಿಟ್ಟಿನ ಮೇಲೆ, ಆ ಮರದಲ್ಲೂ ಕೂಡ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಇನ್ನು ಈ ಡೋಲ್ನವರು ಮರ ತಗೊಳಕ್ಕಾಗದೆ ಹಳ್ಳಿಗಳಲ್ಲಿ ಚುಜ್ಜಲ್ ಮರ ಅಂತ ಸಿಗುತ್ತೆ ಏನೇ, ಸುಜ್ಜಲ್ ಮರ, ಅದರಲ್ಲೂ ಹಾಕ್ತಾರೆ.
ಸುಜುಲಿ ಮರ. ಹ್ಞೂ ಹ್ಞೂ
ಅದು ತುಂಬ ವೇಟು.
ಹ್ಞೂ
ಈಗ ನಾವು ಅದಕ್ಕೇನು ಮಾಡಿದ್ದೀವಿ ಅಂದ್ರೆ ನೋಡಿ, ಇದು ಒಂದು ತಬಲ ಎಷ್ಟು ತೂಕ, ಇವೆರಡು ತಬಲ ಇದು ಅಂದ್ರೆ ಅಷ್ಟು ಬರಲ್ಲ ನೀ ತೂಕ, ಇವು ವೆಯ್ಟ್ಲೆಸ್ಸು, ಇದು ತುಂಬ ತೂಕ ಆನೆ.
ಹಾಂ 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 ವೆಯ್ಟ್ ಜಾಸ್ತಿ.
ಅವತ್ತಿನ ದಿನ ಹೊರ್ತಿದ್ದೋ ತಾಕತ್ತಿತ್ತು, ಇಷ್ಟೆಲ್ಲ ಕಟ್ಕೊಂಡು ಹೊರ್ತಿದ್ದೋ ಆನೆ.
ಹ್ಞೂ ಹ್ಞೂ
ಈಗ ಇವೆರಡು ತಕೋ ಹೋದ್ರೆ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ಏನೇ.
ಹ್ಞೂ ಹ್ಞೂ
ನಾಟಕಕ್ಕಾದರೆ ಇವು ಮೂರೇ ಸಾಕು ಆನೆ ನಮ್ಗೆ, ಮೂರೇ, ಎರಡು ಹಗ್ಗ ಐದು.
ಅಷ್ಟೇ. ಹ್ಞೂ. ಈಗ ಯಾರಾದರೂ ಒಂದು ಜೊತೆ ತಬಲಾ ರೆಡಿ ಮಾಡಿಸ್ಬೇಕು ಅಂದರೆ ಎಷ್ಟು ಖರ್ಚಾಗ್ಬೋದು ಸರ್?
ಸಾರ್ ಪ್ಯೂರು ಹಲ್ಸನ ಮರ ಇದೇ ಮರದಲ್ಲಾದರೆ ಡಗ್ಗ ತಬಲ ಇದರಿಂದ ಹನ್ನೆರಡು ಸಾವಿರ ರೂಪಾಯಿ ಬೇಕಾಗ್ತದೆ ಸರ್.
ಹಾಂ, ಹನ್ನೆರಡು ಸಾವಿರ ರೂಪಾಯಿ ಎಷ್ಟು ಎಷ್ಟು ಪೀಸ್ ಬರ್ತವೆ?
ಒಂದೇ ಪೀಸು ಅವನೇ, ಇದೊಂದು ಎರಡು ಸೈಡುವೆ, ಇದು ಇದೊಂದು.
ಹಾಂ, ಇದೊಂದು. ಹಾಂ, ಎರಡು ಸೈಡು. ಹ್ಞೂ ಹ್ಞೂ
ಇದು ಬೊಚ್ಚಿ ನಾವು ತಕ್ಕಳ ವೆಯ್ಟ್ ಮೇಲೆ ರೈಟ್ ಆಯ್ತ ಸರ್.
ಓ, ಅದೇನು ಥರದ್ದು ಅದು?
ಇದು ಇದು ಮಾಮೂಲಿ ಕಂಚು ಹಿತ್ತಾಳೆ ಅಂತೀವಿ ನೋಡಿ, ಆ ಜಾತಿ ಇದು ಇದು.
ಹ್ಞೂ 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 ಅದನ್ನೇ ಬಳಸ್ಬೇಕು ಅದನ್ನ ಅಲ್ಲಿಗೆ.
ಹ್ಞೂ, ಇದು ತಕ್ಕಂದ್ರೆ ಅದೇ ಗಟ್ಟಿ ತಗಡಲ್ಲಿ ಗಟ್ಟಿ ಬರುತ್ತೆ ಏನೇ, ತೆಳು ಬರುತ್ತೆ.
ಹಾಂ ಹಾಂ, ನಾದ ಚೆನ್ನಾಗಿ. ಹ್ಞೂ
ತೆಳು ಬಂದರೆ ಹಿಂಗೆ ನಾವು ಬಾರ್ ಹಾಕಿ ಮುಚ್ಕೊಂಡು ಹೊತ್ತು ಹಿಂಗೆ ಹುಂಕಿದ್ರೆ ಮುದುರ್ಕತ್ತದ, ಸರಿ ಎಕ್ಸ್ಪೆಂಡ್ ಆಯ್ತದೆ, ಮಾತಾಡಲ್ಲ, ಹಳ್ಳ ದಿಣ್ಣ ಆಯ್ತದೆ.
ಹಾಂ ಹ್ಞೂ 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 ಈ ಥರ ಎರಡು ಮಾಡೋದಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ.
ಹೌದು ಸರ್.
ಈಗ ಇದಕ್ಕೆ ಈ ಇದೇನು ಕಬ್ಬಿಣದ ಕ್ಲಾಂಪ್ಗಳು ಬಳಸಿದ್ದಾರೆ, ಅದಕ್ಕೆ ಹಗ್ಗ ಹಾಕಿದ್ದೀರಾ, ಕೆಲವಕ್ಕೆ ಇವಕ್ಕೆಲ್ಲ ಚರ್ಮನೇ ಹಾಕಿದ್ದೀರಾ, ಏನಕ್ಕೆ ಹಂಗೆ ಹಾಕಿದ್ದೀರಾ?
ಇದು ಹಿಂದೆ ಸರ್ ಈ ಶಿಸ್ತಿರಲಿಲ್ಲ, ಸ್ಪ್ರಿಂಗ್ ಇರಲಿಲ್ಲ ಅವತ್ತಿನ ಕಾಲದಲ್ಲಿ.
ಹಾಂ, ಆಗ ಅವೈಲಬಿಲಿಟಿ ಇರಲಿಲ್ಲ.
ಈಗ ಇವೆಲ್ಲ ಬಂದದ್ದು.
ಹಾಂ,
ಇದೇನು ಹಿಂದೆ ಹಿಂದನೂ ಇವೆಲ್ಲ ನಮಗೆ ಗೊತ್ತಿಲ್ಲ, ನೀ ಆ ಕಾಲದಿಂದ ಇರೋ ಇವು.
ಓ, ಬ ಅದರಲ್ಲೇ ರಬ್ಬ ಇದರಲ್ಲೇ ಚರ್ಮದಲ್ಲೇ ಬಳಸ್ತಿದ್ರು.
ಈ ಬಾರಲ್ಲೇ ತಬಲ ಮಾಡ್ತಿದ್ದು, ಹಾಕ್ತಿದ್ದು.
ಹ್ಞೂ, ಈಗ ಇವು ಬಂದು ಅದಕ್ಕೆ ಇವು ಬಳಸ್ತಾ ಇದ್ದಾರೆ.
ಈಗ ಇದು ಬಂದಿರೋದ್ರಿಂದ ಏನಾಗದೆ ಅಂದರೆ, ಈಗ ಇದು ಒಂದು ತಬಲಾನೇ, ಇದರಲ್ಲಿ ಎರಡು ಆಯ್ತವೆ, ಈ ಕಡೆ ಒಂದು ಆ ಕಡೆ ಒಂದು, ಡಬಲ್ ತಬಲ.
ಹ್ಞೂ. ಓ, ಹಿಂದೆಗಡೆ ಒಂದು, ಹಿಂದೆಗಡೆ ಒಂದು. ಹಾಂ ಹಾಂ ಹಾಂ
ಇದರಲ್ಲಿ ಒಂದೇ
ಓ, ಆಗಿನ ಕಾಲ ಮಾಡ್ತೀವಿ ಒಂದೇ ಮಾಡೋಕ್ಕಾಯ್ತು.
ಒಂದೇ ಒಂದೇ ಏನೇ ಈ ಥರದ ಈಗ ಎರಡಾಯ್ತವೆ ಏನೇ.
ಓ, ಈಗ ಈ ಥರದ್ದು ಎರಡು ಯೂಸ್ ಆಗುತ್ತೆ. ಓ, ಮಲ್ಟಿಪಲ್ ಎರಡು ಕಡೆ ಬಳಸ್ಬೋದು.
ಈಗ ಕಪ್ಪೊಂದು, ಕಪ್ಪೆರಡು, ಕಪ್ ಮೂರು, ಕಪ್ ನಾಲ್ಕು, ಕಪ್ ಐದಕ್ಕೆ ಐದು ತಬಲ ಕಟ್ತಿದ್ದೋ.
ಹಾಂ, ಈಗ ಕಡಿಮೆ ಆಗುತ್ತೆ.
ಈಗ ನೋಡಿ ಇವು ಮೂರರಲ್ಲಿ ಆರು ತಬಲ ಆಗಿದೆ.
ಓ, ಬ್ಯಾಕ್ ಟು ಬ್ಯಾಕ್ ಎರಡು ನಾದ ಹಂಗೆ.
ಫ್ರಂಟು ಬ್ಯಾಕ್ ಎರಡುವೆ ಈಗ ಆರು ತಬಲ ನೋಡಿ ಇವು ಮೂರಕ್ಕೇನೆ.
ಹ್ಞೂ, ಇವು ಮೂರು ಅದನ್ನ ಘಟ್ಟ ಅದೊಂದು ತಕೋದ್ರೆ ಕಾರ್ಯಕ್ರಮ ಏನಾರು ಮಾಡ್ಕೋಬೋದು.
ಡಗ್ಗ ಎರಡು. ಇಡೀ ನಾಟಕನೇ ನುಡ್ಸ್ಕೊಂಡು ಬರ್ಬೋದು ಅವನೇ.
ಇವಾದರೆ ಐದು ತಗೋಬೇಕಾಯ್ತು.
ಇವು ಆದರೆ ಐದು ಇರ್ಬೇಕು ಅವನೇ.
ಓ, ಇವು ಕೂಡ ಕಾಲ ಕಾಲಕ್ಕೆ ಬದಲಾವಣೆ ಆಗಿದೆ.
ಐದು ಮತ್ತು ಎರಡು ಡಗ್ಗ ಏಳು ಹಾಕ್ಬೇಕು ಇವು.
ಈ ಥರದ ಚರ್ಮದವಾದರೆ,
ಈ ಥರ ಬಾರ್ನವಾದರೆ ಏಳು ಬೇಕು.
ಬಾರ್ನವಾದರೆ. ಹ್ಞೂ ಹ್ಞೂ ಹ್ಞೂ
ಈ ಥರದ್ದಾದ್ರೆ ನೋಡಿ ಇವು ಮೂರು ತಕ್ಕಂದ್ರೇ ಆರು ತಬಲ ಆಗಿರುತ್ತೆ ನನಗೆ.
ಎರಡು ಸೈಡ್ ಇರುತ್ತಲ್ಲ ಅದಕ್ಕೆ.
ಎರಡು ಸೈಡ್ ಇರುತ್ತಲ್ಲ ಅದರಿಂದ.
ಹಾಂ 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 ಮತ್ತು ಇದು ವೆಯ್ಟ್ಲೆಸ್ಸು ಕೂಡ ಇವು
ಹಾಂ, ವೇಟ್ ಇದರಲ್ಲಿ ಒಂದು ಕಾಲು ಭಾಗ ಕಡಿಮೆ ಆಯ್ತದೆ ಏನೇ ತೂಕ.
ಇವು ವೆಯ್ಟು. ಹ್ಞೂ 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 ಹಾಗಾಗಿ ಇದು ಎರಡಕ್ಕೂ ಇಷ್ಟು ಡಿಫ್ರೆನ್ಸ್ ಇದೆ.
ಹಾಂ ಹೌದು ಸರ್,
ಓಕೆ, ಅಂದರೆ ಯಾರು ಮಾಡಿಸ್ಬೇಕು ಅಂದರೆ ಹನ್ನೆರಡು ಸಾವಿರ ರೂಪಾಯಿಗೆ.
ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ ಸರ್ ಈಗ.
ಹಾಂ ಹಾಂ ಹ್ಞೂ
ಯಾಕಂದರೆ ಇದು ಬರೀ ಖಾಲಿ ಹುಳುನೇ ನಮಗೆ, ಖಾಲಿ ಹುಳು ಎರಡು ಸೈಡ್ಗೆ ಈ ಮರ ಟರ್ನ್ ಮಾಡಿಕೊಡೋಕ್ಕೆ ಶೇಪ್ ಮಾಡಿ ಒಳಗಡೆ ತೋಡಿ, ಆಮೇಲೆ ಎರಡು ಸೈಡು ತೋಡಿ ಇರ್ತಾನೆ, ನಿಮ್ಮ ಮಧ್ಯೆ ಇಷ್ಟು ದಪ್ಪ ಬಿಟ್ಟಿರುತ್ತೆ ಮರ.
ಹಾಂ ಹಾಂ ಈ ಡಿಸೈನ್ ಮಾಡೋದಕ್ಕೆ. ಹ್ಞೂ ಹಾಂ ಹ್ಞೂ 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 ಹ್ಞೂ
ಇದೆಲ್ಲ ಫಿನಿಶ್ ಮಾಡಿ ನಮಗೆ ಈಚೆ ಕೊಡಬೇಕು ಅಂದರೆ ಅವನು ಐದು ಸಾವಿರ ರೂಪಾಯಿ ತಗೋತಾನೆ ಮರಕ್ಕೆ, ಖಾಲಿ ಹುಳುಗೆ ಈ ಮರಕ್ಕೆ ಐದು ಸಾವಿರ ರೂಪಾಯಿ.
ಹ್ಞೂ ಈ ಮರ ಡಿಸೈನ್ ಮಾಡಿಸೋದಕ್ಕಿಂತ ಐದು ಸಾವಿರ. ಹಾಂ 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 ಹಾಂ
ಇದು ಇದು ತಗೋಬೇಕಾದ್ರೆ ಮೂರು ಸಾವಿರ ರೂಪಾಯಿ ಬೇಕು ಅವನಿಗೆ.
ಕ್ಲ್ಯಾಂಪ್ಗಳು.
ಕ್ಲಾಂಪ್ಗಳು, ಈ ನಟ್ಟು ಬೋಲ್ಟು ಇವೆಲ್ಲ ಈ ಹೋಲ್ ಮಾಡಿ ಡ್ರಿಲ್ ಹಾಕ್ಕೊಡ್ತಾನೆ ನೋಡಿ, ಅದರಿಂದ ಸಬ್ಬು ಅವನು ಎಷ್ಟು ಕೇಳ್ತಾನೆ ಅಷ್ಟು ಕೊಡಬೇಕು.
ಹಾಂ ಹ್ಞೂ ಹ್ಞೂ
ಮುಚ್ಚಿಗೆ ನಾವೇ ಹಾಕತ್ತೀವಿ ಏನೇ, ಮುಚ್ಚಿಗೆ ನಾವೇ ಹಾಕತ್ತೀವಿ.
ಹ್ಞೂ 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 ಇದನ್ನೆಲ್ಲ ನೀವೇ ರೆಡಿ ಮಾಡ್ಕೋತೀರಿ ಚರ್ಮದ ತಂದು?
ಹೌದು ಸರ್, ಚರ್ಮ ತಂದು ನಾನೇ ರೆಡಿ ಮಾಡ್ಕೊತೀನಿ ಏನೇ
ಹಾಂ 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 ಆ ಚರ್ಮ ಏನು ಅದು ಹೆಂಗಿರುತ್ತಲ್ಲ ಅದೆಲ್ಲ ಉಜ್ಜಿ ಗಿಜ್ಜಿ ಎಲ್ಲ ರೆಡಿ ಮಾಡ್ತೀರಾ?
ಸರ್. ಫಸ್ಟೇ ಚರ್ಮ ತಗೊಬಿಡೋದು ಮರಿ ಕಟ್ ಮಾಡಿದಾಗ.
ಹಾಂ,
ಚರ್ಮ ತಗೊಬಂದು ಏನು ಮಾಡಬೇಕು ಅಂದರೆ ಒಂದು ಪಾತ್ರಕ್ಕೆ ನಾಟಿ ಸುಣ್ಣ ಅಂತ ಬರುತ್ತೆ ಏನೇ, ಹರಳು ಸುಣ್ಣ, ಗೋಡೆಗೆ ಹಾಕ್ತಿರಲ್ಲ ಸರ್ ಹಿಂದೆ, ಆ ಸುಣ್ಣ ತಗೊಬರ್ಬೇಕು ಅವನೇ.
ಅರಳು ಸುಣ್ಣ. ಹಾಂ, ಹಿಂದೆ ಹಿಂದೆ, ಹೌದೌದು. ಹ್ಞೂ,
ಒಂದು ಬಕೆಟ್ಗೆ ನೀರಿಗೆ ಹಾಕಿ ಉನಿ ಹಾಕ್ಬಿಡ್ತೀವಿ ಸುಣ್ಣನ.
ಸುಣ್ಣನ.
ಈ ಚರ್ಮಕ್ಕೆ, ಒಂದು ಆಡಿನ ಚರ್ಮಕ್ಕೆ ಎಷ್ಟು ಸೌಟ್ ಬೇಕು ಅಂತ ಗೊತ್ತಾಯ್ತದೆ ಏನೇ ನಮಗೆ.
ನಿಮಗೆ ಗೊತ್ತಾಗುತ್ತೆ.
ಹಾಂ, ಇಷ್ಟು ಅನ್ನಕ್ಕೆ ಸಾಂಬಾರು ಹಾಕ್ತಾರಲ್ಲ ನೋಡಿ, ಹಂಗೆ ಒಂದು ಚರ್ಮಕ್ಕೆ ಒಂದಿಷ್ಟಾರು ಒಂದು ಜಗ್ ನೀರು ಅಷ್ಟಾದರೂ ಬೇಕು ಸುಣ್ಣದ ನೀರು.
ನೀರು.
ನೀರು ಆ ನೀರನ್ನ ಈ ಚರ್ಮ ಹಾಸ್ಬಿಟ್ಟು ಅಲ್ಲಿಗೆಲ್ಲ ಬ್ರಷ್ ಹೊಡಿಬೇಕು ಅವನಿ.
ಮೇವು
ಹಿಂಗೆ ಮೇಲ್ಗಡೆ ಸುಣ್ಣ ತುಂಬ ಹಂಗೆ ಹಿಂಗೆ ಹಾಕ್ಬಿಟ್ರೆ ಸುಣ್ಣನ ಬಣ್ಣ ಹೊಡೆದಂಗೆ ಒಳಗಡೆ ಸೈಡ್ ಹಾಕ್ಬೇಕು ಅವನಿ.
ಬಣ್ಣ ಹೊಡೆದಂಗೆ. ಹ್ಞೂ ಹಾಂ.
ಕೂದಲಿರೋ ಜಾಗ ಹಾಕಂಗಿಲ್ಲ,
ಓ, ಕೂದಲಿರೋದು ಹಂಗೆ ಬಿಟ್ಬಿಡ್ತೀರಿ.
ಹಂಗೆ ಬಿಟ್ಟಿರ್ತೀವಿ.
ಹಾಂ
ಈ ಸುಣ್ಣ ಏನು ಮಾಡುತ್ತೆ ಸರ್, ಹಿಂಗೆ ಮುದ್ದೆ ಕಟ್ಬಿಟ್ಟು ಚರ್ಮನ ನೀರು ಗುಣಿ ಹಾಕ್ಬಿಡ್ತೀವಿ ಸುಣ್ಣದ ಬಕೆಟ್ಗೆ.
ಹ್ಞೂ
ಉನಿ ಹಾಕ್ದಾಗ ಈ ಸುಣ್ಣ, ಈ ಒಳಗಡೆ ಇರೋ ಸುಣ್ಣ ಏನು ಮಾಡುತ್ತೆ ಸರ್, ಆ ಸ್ಕಿನ್ ಎಲ್ಲನೂ ಕೂದಲೆಲ್ಲನೂ ಅದು ಮಿದು ಮಾಡಿಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಒಂದು ಮಂಚಾಕ್ ತಗೊಳ್ಳೋದು ಮಡಗಿದ್ದೀವಿ ಅದಕ್ಕೆಲ್ಲ.
ಹ್ಞೂ ಹಾಂ ಹಾಂ ಹಾಂ
ಇದು ಒಂದು ಪೈಪಿನ ಮೇಲೆ ಇಟ್ಕೊಂಡು ಹಿಂಗೆ ಹಿಂಗೆ ಹೊಡೆದ್ರೆ ಪರಂಗಿ ಎಣ್ಣೂರು ಹೆಂಗೆ ಬರ್ತದೆ ಏನೇ ಅದು ಕೂದಲೆಲ್ಲ ಪೂರ್ತಿ ಬಂದ್ಬಿಡುತ್ತೆ.
ಹ್ಞೂ ಹಾಂ ಕೂದಲೆಲ್ಲ ಬಂದ್ಬಿಡುತ್ತೆ ಹ್ಞೂ
ಆಗ ತಗೊಂಡೋಗಿ ಇಲ್ಲಿ ಕಾಲುವೆ ಪಕ್ಕದಲ್ಲಿ ಐತೆ, ಆ ಸುಣ್ಣದ ಪವರ್ನ ಕಡಿಮೆ ಮಾಡ್ಬೇಕಾದ್ರೆ ಕಾಲುವೆಗೆ ತಗೊಂಡೋಗಿ ಬಟ್ಟೆ ಸೋಪ್ ಹಾಕಿ ಒಗಿತೀವಲ್ಲ, ಹಂಗೆ ನಾವು ಮಾಡ್ಕೋತೀವಿ.
ಹ್ಞೂ ಹ್ಞೂ
ಓನಾಗಿ ಮಾಡೋರು ತೊಳ್ಕೊತೀವಿ ಏನೇ.
ಅದೆಲ್ಲ ತೊಳಿತೀರಿ?
ತೊಳೆದಾಮೇಲೆ ಸುತ್ತ ಎಳೆದು ಆ ಚರ್ಮನ ಗಟ್ಟಿಯಾಗಿರೋ ಭೂಮಿಲಿ ಒಡೆದು ಒಣಗಿಸ್ಬೇಕು ಅನ್ನಿ.
ಹ್ಞೂ
ಎರಡು ದಿನ ಹೊಡೆದ್ರೆ ಬಿಸಿಲು ಸಾಕು ಒಣಗಿದ್ರೆ.
ಹ್ಞೂ ಹ್ಞೂ
ಈ ಮೋಡ ಕ್ಲೈಮೇಟಲ್ಲಿ ಏನಾದ್ರು ಚರ್ಮ ತಕ್ಕಂದು ಒಣಗ್ಯಾಕಂದು ಮಾಡ್ತೀವಿ ಅಂದರೆ ಸರ್ ಸ್ಮೆಲ್ ಬಂದ್ಬಿಡುತ್ತೆ, ಚರ್ಮ ಚರ್ಮನೇ ಸ್ಮೆಲ್ ಬರ್ತದೆ.
ಚರ್ಮನೇ.
ತಬಲ ಬಿಚ್ಚೋದು ನಮಗೇನೆ ಸ್ಮೆಲ್ ಬರುತ್ತೆ ಏನೇ ಗೊತ್ತಾಗುತ್ತದೆ.
ಹ್ಞೂ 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 ಹ್ಞೂ
ಆ ಇದರಿಂದ ಈಗ ನಾವು ಓನಾಗಿ ಮಾಡ್ಕೊಳ್ಳೋದ್ರಿಂದ ಸರ್ ಕೆಲಸ ನಮಗೆ ಇಂಥದ್ದೇ ಆಗ್ಬೇಕು ಹಿಂಗೆ ಆಗ್ಬೇಕು ಅಂತ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ
ಅಂಗಡೀಲಿ ಹಂಗೆ ಮಾಡೋಕ್ಕಾಗಲ್ಲ ಆನೆ ನಾವು.
ಹ್ಞೂ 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 ಫ್ಯಾಕ್ಟ್ರಿಗಳೆಲ್ಲ ಯಾವ ಥರ ಮಾಡ್ತಾರೆ?
ಫ್ಯಾಕ್ಟ್ರಿಗಳಲ್ಲಿ ಅವರು ಮಿಷನ್ನರಿ ಸರ್, ಮಿಷನ್ನರಿಲಿ
ಹ್ಞೂ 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 ಈಗ ಮಿಷಿನರ್ಲಿ ಫ್ಯಾಕ್ಟ್ರಿಗಳಲ್ಲಿ ಮಾಡೋದು ಬೆಸ್ಟಾ ಅಥವಾ ಈಗ ಈಗ ಮ್ಯಾನ್ಯುವಲಾಗಿ ಕೈಯಲ್ಲಿ ಮಾಡ್ತೀವಲ್ಲ ಅದು ಲೈಫ್ ಇರ್ತದೋ?
ಸಾರ್ ಅಲ್ಲಿ ಮಿಷಿನ್ಲಿ ಏನು ಮುಚ್ಚಿಗೆ ಎಣೆಯಲ್ಲ, ಕೈಲಿ ಎಣಿಬೇಕು ಇದೆಲ್ಲನೂ ಕೈಲಿ ಎಣಿಬೇಕು.
ಹಾಂ ಇದೆಲ್ಲ ಕೈಲೇ ಮಾಡಬೇಕು. ಹಾಂ
ಕರಣೆ ಹಾಕೋದನ್ನ ಬೇಕಾದ್ರೆ ಮಿಷಿನ್ಲಿ ಹಾಕೋಬೋದು ಅವನೇ.
ಈ ಇದಕ್ಕೆ ಕರಣೆ ಅಂತಾರಾ?
ಇದಕ್ಕೆ ಕರಣೆ ಸರಿ ಕಪ್ಪಿಗೆ ಇದು ಕೈಲಿ ಹಾಕಿ ಇಷ್ಟಿಷ್ಟು ತಪ್ಪನ ಹಿಂಗೆ ಉಜ್ತಾ ಇರ್ತೀವಿ ಏನೇ.
ಹ್ಞೂ ಹ್ಞೂ
ಹಿಂಗೆ ಉಜ್ಜ ಆದಮೇಲೆ ನಾನು ಕೊಟ್ಟೆ ನೋಡಿ ನಿಮ್ಗೆ ಇಲ್ಲೊಂದು ಕಲ್ಲು, ಈ ಕಲ್ಲಲ್ಲಿ ಹಾಕಿ ಉಜ್ಜಿನೇ ಹೀಟ್ ಮಾಡಿ ಮಾಡಿ ಫುಲ್ಲು ಒಣಗಿಸ್ಬೇಕು ನೀ ಇದನ್ನು.
ಕಲ್ಲು. ಹಾಂ ಹಾಂ
ಈ ಥರ ಅರಳು ಹೊಡಿಬೇಕು ನೀ, ಬೀನ್ ಹೊಡಿಬೇಕಿದು.
ಈ ಥರ ಹಿಂಗೆ
ಈ ಥರ ಬೀನ್ ಹೊಡೆದ್ರೆ ಆಗ ಕಣೆ ಚೆನ್ನಾಗಿ ಆರದೆ ಅಂತ ಅರ್ಥ ಆಗುತ್ತೆ ಏನೇ.
ಹಾಂ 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 ಹಾಂ
ಇದು ಒಣಗದೆ ಹೋದರೆ, ಹಿಂಗೆ ಅರಳು ಹೊಡಿದೇ ಹೋದರೆ ಅದ್ರ ಮೇಲೆ ಕರಣೆ ಹಾಕ್ಬಿಟ್ರೆ ಮೇಲ್ಗಲ್ ಕರಣೆ ಹಾಕಂದು ಉಜ್ತೀವಿ, ಇದು ಅಡಿಯಿಂದ ಎದ್ಬಿಡುತ್ತೆ ಏನೇ.
ಹಾಂ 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 ಹಾಂ
ಅಂಟಾಕಿಲ್ಲ ಆನೆ, ಒಂದಕ್ಕೊಂದು ಕರಣೆ ಅಂಟಲ್ಲ, ಎದ್ಕೊಬಿಡುತ್ತೆ ಆನೆ.
ಅಂಟಕ್ಕಿಲ್ಲ. ಈ ಥರ ತಬಲಾ ರೆಡಿ ಮಾಡ್ತೀರಾ?
ಹೌದು ಸರ್,
ಬಟ್ ಇದು ಕೇಳಿದ ತಕ್ಷಣ ಯಾರೂ ಮಾಡ್ಬಿಡೋಕ್ಕಾಗಲ್ಲ, ಇದೊಂದು ವಿದ್ಯೆ ಖಂಡಿತವಾಗಿ.
ಹೌದು ಸರ್.
ಯಾಕಂದರೆ ಇದನ್ನು ಮಾಡಿಬಿಡ್ಬೋದು, ಅದಕ್ಕೆ ಒಂದು ಶ್ರುತಿ ಅದು ಕೊಟ್ಟು ಇದೊಂದು ಸರಸ್ವತಿ ಕೆಲಸ ಇದು.
ಯಾವ ಶ್ರುತಿಗೆ ಬೇಕಾ ಅವ್ರಿಗೆ ತಬಲ, ಆ ಶ್ರುತಿಗೆ.
ಹಾಂ
ಆಮೇಲೆ ಇನ್ನೊಂದಿದೆ ಸರ್ ಪ್ರೊಸೀಜರು, ಈ ಸೈಜ್ಗೆ ಇಷ್ಟೇ ಅಳತೆ ಮರ ಬೇಕು ಅಂತಿದೆ.
ಹಾಂ ಹಾಂ
ಈಗ ಇದು ಕಪ್ಪೈದು ಕಪ್ಪು ನಾಲ್ಕಕ್ಕೆ ಅದೇನೆ ಬೇಸ್ ತಬಲ.
ಹ್ಞೂ
ಈ ತಬಲ ಈ ಶ್ರುತಿಗೆ ಮಾಡೋಕ್ಕಾಗಲ್ಲ ಆನೆ.
ಹಾಂ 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 ಹಾಂ
ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಇದು ಏಳು ಇಂಚು ಬಾಯಿ ಅದೇ.
ಓ, ಅದು ಅಗಲ ಡಿಸ್ಟೆನ್ಸ್ ಡಿಫ್ರೆನ್ಸ್ ಇದೆ.
ಏಳು ಇಂಚು ಬಾಯಿ ಇರೋದ್ರಿಂದ ಕಪ್ಪು ಒಂದ್ರ ಬೇಸು, ಕಪ್ಪು ಎರಡರ ಬೇಸು, ಕಪ್ಪು ಮೂರು ಬೇಸಕ್ಕೆ ಮಾತ್ರ ಇದು ಸೀಮಿತ.
ಹ್ಞೂ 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 ಹ್ಞೂ
ಇದು ಆರು ಆರು ಇಂಚ್ ಐತೆ ಏನೇ ಬಾಯಿ, ನಾಲ್ಕು ಕಪ್ ನಾಲ್ಕರ ಬೇಸ್ಗೆ, ಕಪ್ ಐದರ ಬೇಸ್ಗೆ, ಇಷ್ಟಕ್ಕೆ ಸೀಮಿತ ಇದು.
ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಇದು ನೋಡಿ, ಆರು ಇಂಚು ಒಳಗಡೆ ಇದೆ ಇವೆರಡುವೆ.
ಹ್ಞೂ
ಇವು ಕಪ್ಪೊಂದ್ರ ಟಾಪು, ಕಪ್ಪೆರಡು ಟಾಪು, ಕಪ್ ಮೂರು ಟಾಪು, ಕಪ್ ನಾಲ್ಕರ ಟಾಪು, ಹಿಂಗೆ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಏನೇ ಆಯಾ ಸೈಜ್ಗೆ ಮಾತ್ರ ಮುಚ್ಚಿಗೆ ಯಾವ ಸುತ್ತಿಗೆ ಬರ್ತದೆ ಎಂದು ಗೊತ್ತಾಗೋದು. ಆರು ಇಂಚು ಒಳಗಡೆ ಇದ್ದರೆ ಟಾಪ್ ತಬಲ ಬರ್ತವೆ.
ಹಾಂ ಹಾಂ
ಆರು ಇಂಚು ಮೇಲೆ ದಾಟ್ಕೊಂಡಿದ್ರೆ ಆರೂವರೆಗೆ ಕಪ್ ನಾಲ್ಕು ಕಪ್ ಐದಕ್ಕೆ ಬೇಸ್ ತಬಲ ಬರ್ತದೆ ಏನೇ.
ಹ್ಞೂ
ಅದೇ ಏಳು ಇಂಚು ಲೆವೆಲ್ ಬಂದ್ಬಿಟ್ಟಿದ್ರೆ ಆಗ ಅದು ಕಪ್ ನಾಲ್ಕು ಕಪ್ ಐದಕ್ಕೆ ಮಾಡೋಕ್ಕಾಗಲ್ಲ ಅನ್ನೇ ನಾವು.
ಹ್ಞೂ ಹ್ಞೂ
ಹಿಂಗೆ ಬೇಸ್ ತಬಲಗಳನ್ನೇ ಮಾಡ್ಕೋಬೇಕು. ಕಪ್ಪೊಂದು, ಕಪ್ ಎರಡು, ಕಪ್ ಮೂರು ಬೇಸು ಈ ಥರ ಮಾಡಿ ಮಡಿಕೊಬಿಡ್ತೀವಿ ಏನೇ.
ಹ್ಞೂ ಹ್ಞೂ ನೀವು ಇಲ್ಲಿವರೆಗೂ ಎಷ್ಟು ತಬಲಗಳನ್ನ ರೆಡಿ ಮಾಡಿದ್ದೀರಾ, ಹೊಸ್ದಾಗಿ ಮಾಡಿ ಮುಚ್ಚಿದ್ದೀರಾ
ಸಾರ್ ಸುಮಾರು ಇಲ್ಲ ಅಂದ್ರೂ ಒಂದು ಅರವತ್ತೆಪ್ಪತ್ತು ಮುಚ್ಚಿಗೆ ಹೊಸ್ದಾಗಿ ಈ ಥರ ಎಣೆದು ರೆಡಿ ಮಾಡಿಕೊಟ್ಟಿದ್ದೀನಿ ಇದುವರೆಗೂ.
ಇದುವರೆಗೂ? ರಿಪೇರಿ?
ನಮಗೆ ಕೆಲಸನೂ ಮಾಡ್ಕೊಂಡು ಈ ಮರ ತ ರೆಡಿ ಮಾಡಿಸ್ಕೊಬಂದು ಇವು ರಿಪೇರಿನೇನೆ ಇದೆಲ್ಲ ಹೊಸ್ದಾಗಿ ಎಣಿಬೇಕು.
ಹಾಂ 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 ಹ್ಞೂ
ಹೊಸ್ದಾಗಿ ಎಣೆದು ಒಂದು ವಾರಗಟ್ಟಲೆ ಬಿಸಿಲಿಗಿಡ್ಬೇಕು ಅನ್ನಿ ಮರ ಸಮೇತ.
ಹ್ಞೂ ಹ್ಞೂ ಹ್ಞೂ
ಆ ಮುಚ್ಚಿಗೆ ಎಣ್ದಿರ್ತೀವಲ್ಲ ಅದು, ಅದರ ಸಮೇತ ಎಣೆದು ಒಣಗಾದ್ಮೇಲೆ ಆಮೇಲೆ ಇದನ್ನು ಶಿಸ್ತಿ ಯಾವ ಲೆವೆಲ್ ಬೇಕು ಇದೆಲ್ಲ ಕಟ್ ಮಾಡ್ಕೊಂಡು ಆಮೇಲೆ ಫಿಟ್ ಮಾಡಬೇಕು ಅನ್ನಿ.
ಇದೆಲ್ಲ ಒಟ್ಟಿನಲ್ಲಿ ಕೈಯಿಂದನೇ ಮಾಡಿರೋದು ನೀವು ಇದೆಲ್ಲ?
ಕೈಯಿಂದನೇ ಮಾಡಿರೋದು ಸರ್.
ಇದೆಲ್ಲ ನೈಸ್ ತೆಗೆದು ಇದೆಲ್ಲ ಒಣಗಿಸಿ ಅದೊಂದು ಪ್ರೊಸೀಜರು.
ಹೌದು ಅನ್ನಿ.
ಬಟ್ ಇದೊಂದು ದೊಡ್ಡ ಮಹಾವಿದ್ಯೆನೇ ಕಲಿಬೇಕಾದಂಥದ್ದೇ, ಸುಮ್ಮನೆ ಹೇಳಿದ ತಕ್ಷಣ ಮಾಡುವಂಥದ್ದಲ್ಲ.
ಹಾಂ, ಆಗಲ್ಲ ಸರ್,
ನಿಜವಾಗ್ಲೂ ಒಂದು ನಿಜವಾಗ್ಲೂ ದೊಡ್ಡ ಅನುಭವನೇ ಇದೆ. ತಬಲ ನುಡಿಸೋದಲ್ಲ, ತಬಲ ಅಂದರೆ ಮುದ್ದೆ ಉಣ್ಣೋದಲ್ಲ, ಮುದ್ದೆ ಮಾಡೋದು ಹೇಗೆ ಅನ್ನೋದು ಗೊತ್ತಿರಬೇಕು ಅಂತಲ್ಲ. ಹಾಗೆ ತಬಲ ನುಡಿಸೋದು, ತಬಲ ರೆಡಿ ಮಾಡೋದು, ತಬಲ ರಿಪೇರಿ ಮಾಡೋದು ಎಲ್ಲವನ್ನು ಒಂದು ನಿಮ್ಮ ಜೀವನದಲ್ಲಿ ಸಕಲ ಕಲಾ ವಲ್ಲಭರಾಗಿ ಕಲ್ತಿದ್ದಾರೆ. ನಿಜವಾಗ್ಲೂ ತಬಲಾದಲ್ಲಿ ಒಂದು ಪಿ ಎಚ್ ಡಿ ಥರನೇ ನೀವು ಮಾಡಿದ್ದೀರ ನಿಜವಾಗ್ಲೂ ಕೂಡ.
ಮಾಡಲೇಬೇಕು ಸರ್.
ಇದು ಅಂದರೆ ನಾವು ಯಾವ್ದಾರ ಒಂದು ವಿದ್ಯೆನ ಪರಿಪೂರ್ಣವಾಗಿ ಕಲ್ತ್ರೆ ಅದು ಸಾರ್ಥಕತೆ ಆಗುತ್ತೆ ಅನ್ನೋದಕ್ಕೆ ನೀವು ಇಷ್ಟೊತ್ತುವರೆಗೂ ಕೂಡ ಒಂದು ಒಳ್ಳೆಯ ವಿವರಣೆಯನ್ನು ಕೊಟ್ರಿ ಸರ್.
ಹೌದು ಸರ್.
ನಿಜವಾಗ್ಲೂ ಕೂಡ ಯಾರಿಗಾರು ಈ ಥರ ಮ್ಯಾನುವಲ್ ಆಗಿ ತಬಲ ಬೇಕಾದಂಥವರು ನಿಮ್ಮನ್ನು ಸಂಪರ್ಕ ಮಾಡು ಮಾಡಲಿ ಅಂತೇಳಿ ನಿಮ್ಮ ನಂಬರು ನಿಮ್ಮ ವಿಳಾಸವನ್ನು ಕೊಟ್ಟಿರ್ತೀವಿ.
ಸರಿ ಸರ್.
ಅವ್ರಿಗೆ ಆದಷ್ಟು ನಿಮ್ಮ ಅನುಭವದ ಒಳ್ಳೆಯ ತಬಲಗಳನ್ನ ರೆಡಿ ಮಾಡಿಕೊಡಿ ಅಂತ ಹೇಳ್ತಾ, ಇನ್ನಷ್ಟು ಮತ್ತಷ್ಟು ಯುವ ಕಲಾವಿದರುಗಳೇ ನಿಮ್ಮ ಈ ಥರದ ಮಾಹಿತಿ ಉಪಯೋಗ ಆಗಲಿ ಅಂತ ಹೇಳ್ತಾ ನಿಮಗೆ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ ಸರ್.
ನಮಸ್ತೆ sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.